ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಈ ಹಿಂದೆ ಗುರುಚರಿತ್ರೆಯ 4ನೇ ಅಧ್ಯಾಯದಲ್ಲಿ ಸಿದ್ಧಮುನಿ ಮತ್ತು ನಾಮಧಾರಕರ ಸಂವಾದದಲ್ಲಿ ಅನಸೂಯಾದೇವಿಯ ಪಾತಿವ್ರತ್ಯ ಮತ್ತು ಮಹರ್ಷಿ ಅತ್ರಿಯ ತಪಸ್ಸಿನ ಪರಿಣಾಮವಾಗಿ ಗುರು ದತ್ತಾತ್ರೇಯರು ಅವರ ಮಗುವಾಗಿ ಅವರ ಅಭಿಷ್ಟೆಯನ್ನು ಪೂರೈಸಿದರು. ಹಾಗೂ ಅಧ್ಯಾಯದ ಕೊನೆಯಲ್ಲಿ ಸಿದ್ಧಮುನಿಯು ಕಲಿಯುಗದಲ್ಲಿ ದತ್ತಾತ್ರೇಯರು 2 ಬಾರಿ ಮಾನವ ರೂಪಿ ಅವತಾರವನ್ನು ತಾಳಿ ಜನರನ್ನು ಉದ್ಧಾರ ಮಾಡಿದರೆಂದು ನಾಮಧಾರಕನಿಗೆ ಹೇಳಿದರು. ಇದನ್ನು ಆಲಿಸಿದ ನಾಮಧಾರಕನು ಭಕ್ತಿಯಿಂದ ಸಿದ್ಧಮುನಿಯಲ್ಲಿ, ಸ್ವಾಮಿ, ನೀವು ಈ 2 ಮಾನವರೂಪಿ ಅವತಾರಗಳ ಬಗ್ಗೆ ಹೇಳಿದಿರಿ, ಆ ಅವತಾರಗಳ ಬಗ್ಗೆ ನನಗೆ ವಿವರಿಸಿ ಹೇಳಿ ಎಂದು ಕೇಳಿದಾಗ ಸಿದ್ಧಮುನಿಯವರು ಕಲಿಯುಗದ ಪ್ರಥಮ ಮಾನವರೂಪಿ dattatreya ಅವತಾರವಾದ ಶ್ರೀಪಾದ ಶ್ರೀವಲ್ಲಭರ ಬಗ್ಗೆ ವಿವರಣೆಯನ್ನು ಕೊಡುತ್ತಾರೆ. ಅಧ್ಯಾಯ 5ರಲ್ಲಿ ಶ್ರೀಪಾದ ಶ್ರೀವಲ್ಲಭರ ಅವತಾರದ ಬಗ್ಗೆ ತಿಳಿಯೋಣ. ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಧರ್ಮವನ್ನು ಮತ್ತು ಧರ್ಮಾತ್ಮರನ್ನು ರಕ್ಷಿಸಲು ದುಷ್ಟರು ಮತ್ತು ದೌರ್ಜನ್ಯಗಳನ್ನು ತಿದ್ದುವುದಕ್ಕೆ ತನ್ನ ಲೀಲೆಯಿಂದ ಮಾನವ ರೂಪದಲ್ಲಿ ಅವತರಿಸುತ್ತಿರುತ್ತಾನೆ. ಹಾಗೆಯೇ ಈ ಕಲಿಯುಗದಲ್ಲಿ ಗುರು ದತ್ತಾತ್ರೇಯರು ಕೂಡ ಮಾನವರೂಪಿ ಅವತಾರವನ್ನು ಧಾರಣೆ ಮಾಡಿ ಜನರನ್ನು ಉದ್ಧಾರ ಮಾಡಿದರು. ಗಂಧರ್ವಪುರ ಅಥವಾ ganagapura ದ ಪೂರ್ವ ದಿಕ್ಕಿನಲ್ಲಿ ಸರಿಯಾಗಿ ಗೋದಾವರಿಯ ಸಮೀಪದಲ್ಲಿರುವ ಪೀಠಾಪುರ ಎಂಬ ಪುಣ್ಯಕ್ಷೇತ್ರದಲ್ಲಿ ಆಪಸ್ತಂಭ ಶಾಖೆಗೆ ಸೇರಿದ ಅಪ್ಪಲರಾಜ ಶರ್ಮ ಮತ್ತು ಸುಮತಿ ಎನ್ನುವಂತಹ ಬ್ರಾಹ್ಮಣ ದಂಪತಿಗಳಿದ್ದರು. ಅವರು datta ಭಕ್ತರಾಗಿದ್ದು ಅವರಿಗೆ ಅನೇಕ ಜನ ಮಕ್ಕಳು ಹುಟ್ಟಿದರೂ ಕೂಡ ಎಲ್ಲರೂ ಮರಣಿಸಿ ಇಬ್ಬರು ಮಾತ್ರ ಉಳಿದಿದ್ದರು. ಅವರಲ್ಲಿ ಒಬ್ಬ ಕುಂಟ ಮತ್ತು ಇನ್ನೊಬ್ಬ ಕುರುಡ. ಇವರ ನಂತರವೂ ಅನೇಕ ಮಕ್ಕಳು ಹುಟ್ಟಿ ಸತ್ತು ಹೋಗುತ್ತಿದ್ದರು. ಇವರಲ್ಲಿ ಒಂದು ನಿಯಮವಿದ್ದು, ಪ್ರತಿದಿನ ಮಧ್ಯಾಹ್ನದ ಸಮಯದಲ್ಲಿ ಯಾರೇ ಭಿಕ್ಷೆಗೆ ಬಂದರೂ ಸ್ವತಃ ಅವರು ದತ್ತಸ್ವಾಮಿಯೇ ಎಂದು ಭಾವಿಸಿ ಅವರಿಗೆ ಭಿಕ್ಷೆಯನ್ನು ನೀಡುತ್ತಿದ್ದರು. ಹೀಗೆ ಒಂದು ಸಲ ಅಮಾವಾಸ್ಯೆಯ ದಿನದಂದು ಈ ಬ್ರಾಹ್ಮಣ ದಂಪತಿಗಳು ಬ್ರಾಹ್ಮಣರನ್ನ ಕರೆದು ಶ್ರಾದ್ದ ಕರ್ಮಗಳನ್ನು ಆರಂಭ ಮಾಡಿದ್ದರು. ಅಂತಹ ದಿನದಂದು ಶಾಸ್ತ್ರದ ಪ್ರಕಾರ ಬ್ರಾಹ್ಮಣರ ಮೊದಲು ಯಾರಿಗೂ ಊಟವನ್ನು ಬಡಿಸಬಾರದೆಂದು ಶಾಸ್ತ್ರವಿದೆ. ಆದರೆ ಆ ದಿನ ಬ್ರಾಹ್ಮಣರು ಊಟ ಮಾಡುವುದಕ್ಕೆ ಮುಂಚೆಯೇ ಒಬ್ಬ ಸನ್ಯಾಸಿ ದಂಡ ಕಮಂಡಲಗಳನ್ನು ಹಿಡಿದು ಅವರ ಮನೆಯ ಮುಂದೆ ಬಂದು ಭಿಕ್ಷೆಯನ್ನು ಬಿಡುತ್ತಾನೆ. ಆಗ ಆ ಮನೆಯೊಡತಿಯಾದ ಸುಮತಿಯು ಬಂದ ಆ ಸನ್ಯಾಸಿಯನ್ನ ಪರಮೇಶ್ವರನೆಂದು ನಂಬಿ ತನ್ನ ಕುಲದೈವವಾದ ದತ್ತಾತ್ರೇಯನೆಂದು ಭಾವಿಸಿ ಆತನಿಗೆ ಭಿಕ್ಷೆಯನ್ನು ನೀಡಿದಳು. ಆಕೆಯ ಈ ಭಕ್ತಿ ಮತ್ತು ವಿಶ್ವಾಸಕ್ಕೆ ಮೆಚ್ಚಿದ ಗುರು ದತ್ತಾತ್ರೇಯರು ತನ್ನ ನಿಜರೂಪದಿಂದ ಆಕೆಗೆ ದರ್ಶನವನ್ನು ಕೊಡುತ್ತಾರೆ. ಆ ಸುಮತಿ ದೇವಿ ನೋಡಿದ ಆ dattatreya ರೂಪವನ್ನು ವರ್ಣಿಸಲು ಸಾವಿರ ನಾಲಿಗೆಗಳೂ ಸಾಲದು ಮತ್ತು ಆ ಸ್ವಾಮಿಯನ್ನು ನೋಡಲು ಸಾವಿರ ಕಣ್ಣುಗಳು ಕೂಡ ಸಾಲದು. ಆ ಸ್ವಾಮಿಯು ಎರಡು ಕೈಯಲ್ಲಿ ಶಂಖಚಕ್ರಗಳು, ಮತ್ತೆರಡು ಕೈಯಲ್ಲಿ ಡಮರು ಮತ್ತು ತ್ರಿಶೂಲಗಳು, ಮಿಕ್ಕ ಎರಡು ಕೈಗಳಲ್ಲಿ ಜಪಮಾಲ ಮತ್ತು ಕಮಂಡಲವನ್ನು ಧರಿಸಿದ್ದಾರೆ. ಆರು ಕೈಗಳು ಮೂರು ಮುಖಗಳಿಂದ ಸ್ವಾಮಿ ಬೆಳಗುತ್ತಿರುತ್ತಾನೆ. ಬೆಳ್ಳಿಯ ಬೆಟ್ಟದಂತೆ ಧವಳ ಕಾಂತಿಯಿಂದ ಆತನು ಸಾವಿರ ಸೂರ್ಯರ ತೇಜಸ್ಸಿನಲ್ಲಿ ಬೆಳಗುತ್ತಿದ್ದಾನೆ. ಹಾಗೆ ಆತನ ಜಟಾಜೂಟದಿಂದ ಬಂದ ಜಡೆಗಳು ಆತನ ತಲೆಯಿಂದ ಬಂದತಕ್ಕಂಥ ಅನೇಕ ಕೈಗಳಂತೆ ಕಾಣುತ್ತಿರುತ್ತವೆ. ಈ ವಿಶ್ವರೂಪವನ್ನು ನೋಡಿದ ಸುಮತಿ ತಾಯಿಯು ತನ್ನ ಜನ್ಮ ಸಾರ್ಥಕವಾಗುವಂತೆ ಆ ಅಮೃತಮೂರ್ತಿಯನ್ನು ಮೈಯೆಲ್ಲ ಕಣ್ಣುಗಳನ್ನಾಗಿ ಪಾನ ಮಾಡುತ್ತಾಳೆ. ಆಗ ಸ್ವಾಮಿ ದತ್ತಾತ್ರೇಯರು ಆ ತಾಯಿಯನ್ನು ಕುರಿತು, ಹೇ ತಾಯಿ, ಅಚಂಚಲವಾದ ನಿನ್ನ ವಿಶ್ವಾಸಕ್ಕೆ ನಾನು ಸಂಪ್ರೀತನಾಗಿದ್ದೇನೆ. ಶ್ರಾದ್ದ ಬ್ರಾಹ್ಮಣರು ಊಟ ಮಾಡುವುದಕ್ಕೆ ಮುಂಚೆಯೇ ನಾನು ಪರಮೇಶ್ವರನೆನ್ನುವ ವಿಶ್ವಾಸದಿಂದ ನೀನು ಊಟ ಇಟ್ಟಿದ್ದೀಯ. ನಿನ್ನ ಅಭಿಷ್ಟ ಏನಿದೆಯೋ ಕೇಳಿಕೊ ಎಂದಾಗ ಆ ಸ್ವಾಮಿಯ ಮಾತುಗಳು ಅಮೃತಧಾರೆಗಳಾಗಿ ಆಕೆಯ ಕಿವಿಗಳ ಮೂಲಕ ಶರೀರದಲ್ಲಿರುವ ಸರ್ವಧಾತುಗಳಿಗೂ ಪ್ರವಹಿಸುತ್ತವೆ. ಜಗನ್ಮೋಹಕನಾದ ಆ ಸ್ವಾಮಿಯ ದರ್ಶನದಿಂದ ಆಕೆಯ ಕಣ್ಣುಗಳು, ಆತನ ಅಮೃತ ವಾಕ್ಕುಗಳನ್ನು ಕೇಳಿದ್ದರಿಂದ ಆಕೆಯ ಕಿವಿಗಳು ಬ್ರಹ್ಮ ವಾಕ್ಕುಗಳಾದ ವೇದಗಳನ್ನು ಕೇಳಿದ ಋಷಿಸತ್ತಮರ ಕಿವಿಗಳಂತೆ ಪರಮ ಪಾವನವಾಗುತ್ತವೆ. ಆಗ ಸುಮತಿ ದೇವಿ ಕೃತಜ್ಞತೆಯಿಂದ ಹೇಳ್ತಾಳೆ, ಪರಮಾತ್ಮ, ಯೋಗಿಗಳನ್ನು ಕೂಡ ಮುಗ್ಧ ಮಾಡುವಂತಹ ದರ್ಶನವನ್ನು ಕೊಟ್ಟೆ. ಅಷ್ಟೇ ಅಲ್ಲದೆ ನನ್ನ ಕೈಯಲ್ಲಿ ಅನ್ನವನ್ನು ಕೂಡ ಸ್ವೀಕರಿಸಿದೆ. ಇದಕ್ಕಿಂತ ನನಗಿನ್ನೇನು ಬೇಕು? ನಾನು ಧನ್ಯಳಾದೆ. ಇಂದಿನ ಶ್ರಾದ್ದ ದೇವತೆಗಳಾದ ನಮ್ಮ ಪಿತೃದೇವತೆಗಳು ಕೂಡ ಧನ್ಯರಾದರು. ನೀನು ಭಕ್ತರ ಕೋರಿಕೆಗಳನ್ನು ಈಡೇರಿಸುವ ಕಲ್ಪವೃಕ್ಷವಾಗಿದ್ದೀಯ. ನೀನು ನನ್ನನ್ನು ತಾಯಿ ಎಂದು ಸಂಬೋಧಿಸಿದೆಯಲ್ಲವೇ? ಆದ ಕಾರಣ ನಾನು ನಿನ್ನನ್ನು ಪ್ರತ್ಯೇಕಿಸಿ ಯಾವ ಬೇರೆ ವರವನ್ನು ಕೇಳುವ ಪ್ರಮೇಯವೇ ಇಲ್ಲ. ನೀನು ಕೊಟ್ಟ ಮಾತನ್ನು ನಿಲ್ಲಿಸಿಕೊಂಡರೆ ನನಗೆ ಅಷ್ಟೇ ಸಾಕು ಅಂತ ಸುಮತಿ ದೇವಿ ದತ್ತಾತ್ರೇಯರಲ್ಲಿ ಕೇಳಿಕೊಳ್ಳುತ್ತಾಳೆ. ಭಕ್ತಿ ಶ್ರದ್ಧೆಗಳಿಂದ ಜಾಗೃತವಾಗಿದ್ದ ಆಕೆಯ ಬುದ್ಧಿಶಕ್ತಿಗೆ ಆಶ್ಚರ್ಯಚಕಿತನಾದ ಶ್ರೀ dattatreya ಸ್ವಾಮಿ ಇದಕ್ಕೆ ಮುಂಚೆ ಅತ್ರಿ ಮಹರ್ಷಿಯು ಕೇಳಿದ ಹಾಗೆ ಈಕೆಯು ಕೂಡ ಲೋಕಾನುಗ್ರಹವಾದ ಕೋರಿಕೆಯನ್ನೇ ಕೇಳಿಕೊಳ್ಳುತ್ತಾಳೆ ಎಂದುಕೊಂಡು ಅಮ್ಮ, ಹಾಗೇ ಆಗಲಿ, ನನ್ನ ಸಮಾನವಾದ ಪುತ್ರನೇ ನಿನಗೆ ಜನಿಸುತ್ತಾನೆ. ಆದರೆ ನೀನು ಪುತ್ರ ವ್ಯಾಮೋಹದಿಂದ ಆತನ ಮಾತುಗಳನ್ನು ಲೆಕ್ಕಕ್ಕಿಡದೆ ನೀನು ಹೇಳಿದ ಹಾಗೆಯೇ ಆತನು ಮಾಡಬೇಕೆಂದು ನಿರ್ಬಂಧವನ್ನು ಮಾಡಬಾರದು. ಆತನ ಹೇಳಿದ್ದನ್ನೇ ಅಕ್ಷರಶಃ ನೀನು ನಡೆಸಿಕೊಡಬೇಕು. ಇದನ್ನು ಕೇಳಿದ ಸುಮತೀ ದೇವಿಯ ಬುದ್ಧಿ ಇನ್ನಷ್ಟು ಸೂಕ್ಷ್ಮಗೊಂಡು, ಸ್ವಾಮಿ, ನಾನು ಮಾನವ ಮಾತ್ರಳು, ಮೇಲಾಗಿ ಪುತ್ರ ವ್ಯಾಮೋಹವಿರುವಂತಹವಳು. ಆದುದರಿಂದ ನನಗೆ ಪುತ್ರ ಜನಿಸಿದ ಮೇಲೆ ಆ ಸಮಯಕ್ಕೆ ಅನುಕೂಲವಾಗುವಂತಹ ವಿವೇಕವನ್ನು ನೀನೇ ಅನುಗ್ರಹ ಮಾಡಬೇಕು. ಈಕೆಯ ಈ ಸಮಯಸ್ಫೂರ್ತಿಗೆ ಮೆಚ್ಚಿದ ದತ್ತಸ್ವಾಮಿ ನಸುನಕ್ಕು ಅಲ್ಲಿಂದ ಅಂತರ್ಧಾನವಾಗುತ್ತಾರೆ. ಆನಂದ ಪರವಶಳಾಗಿದ್ದ ಸುಮತಿ ದೇವಿ ಮನೆಯೊಳಗೆ ಹೋಗಿ ಶ್ರಾದ್ದ ಕಾರ್ಯಗಳನ್ನು ಮಾಡುತ್ತಿದ್ದ ತನ್ನ ಗಂಡನನ್ನು ಪಕ್ಕಕ್ಕೆ ಕರೆದು, ಹೇ ಸ್ವಾಮಿ, ನಾನು ಈ ದಿನ ಒಂದು ಅಪರಾಧವನ್ನು ಮಾಡಿದ್ದೇನೆ. ಈ ದಿನ ಶ್ರಾದ್ದ ಬ್ರಾಹ್ಮಣರು ಊಟ ಮಾಡುವುದಕ್ಕೆ ಮುಂಚೆಯೇ ನಾನು ಒಬ್ಬ ಸನ್ಯಾಸಿಗೆ ಭಿಕ್ಷೆಯನ್ನು ಕೊಟ್ಟೆ. ಭಿಕ್ಷೆಯನ್ನು ಹಾಕುವಾಗ ಆ ಸನ್ಯಾಸಿಯನ್ನು ತನ್ನ ಕುಲದೈವವಾದ ದತ್ತಾತ್ರೇಯನೆಂದು ಭಾವಿಸಿ ಭಿಕ್ಷೆಯನ್ನು ಕೊಟ್ಟೆ. ಅದರಿಂದ ಸಂತೋಷಗೊಂಡ dattatreya ಸ್ವಾಮಿಯು ತನ್ನ ನಿಜರೂಪವನ್ನು ದರ್ಶನ ಕೊಟ್ಟರು. ಆಕೆ ಈ ಮಾತುಗಳನ್ನು ಹೇಳುತ್ತಿದ್ದ ಹಾಗೆ ತನ್ನ ಮೈಯೆಲ್ಲ ಕಂಪಿಸುತ್ತಾ ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿದವು. ಆಕೆಯ ಮುಖದಲ್ಲಿ ತಾಂಡವವಾಡುತ್ತಿರುವ ಆ ಆನಂದ ಪಾರವಶ್ಯತೆಯನ್ನು ನೋಡಿದ ರಾಜು ಶರ್ಮ, ಹೇ ಸಾಧ್ವಿ, ನಾವು ಬ್ರಾಹ್ಮಣರಿಗೆ ಭೋಜನವಿಟ್ಟು ಆ ಶ್ರಾದ್ದ ಕಾರ್ಯವನ್ನು ಯಜ್ಞಭೋಕ್ತನಾದ ವಿಷ್ಣುವಿಗೆ ಅರ್ಪಿಸುತ್ತೇವೆಯಲ್ಲವೇ? ಹಾಗಿರುವಾಗ ನೀನು ಕೊಟ್ಟ ಭಿಕ್ಷೆ ಭಗವಂತನೇ ಸ್ವಯಂ ಗ್ರಹಿಸಿದ್ದಾನೆಂದರೆ ಅದು ನಮ್ಮ ಮಹದ್ಭಾಗ್ಯ. ಅದು ಕೇವಲ ನಿನ್ನ ವಿಶ್ವಾಸ ಫಲವೇ. ನೀನು ನೀಡಿದ ಆ ಒಳ್ಳೆಯ ಕಾರ್ಯದಿಂದ ನೀನೇ ಅಲ್ಲದೆ ನಾವೆಲ್ಲರೂ ಕೃತಾರ್ಥರಾಗಿದ್ದೇವೆ. ಶ್ರೀ dattatreya ಸ್ವಾಮಿಯು ಮಧ್ಯಾಹ್ನದ ಸಮಯದಲ್ಲಿ ಅನೇಕ ರೂಪಗಳಲ್ಲಿ ಭಕ್ತರನ್ನು ಉದ್ಧಾರ ಮಾಡಲು ಅತಿಥಿಯಂತೆ ಸಂಚರಿಸುತ್ತಾರೆ ಎಂದು ನಾವು ಕೇಳಿದ್ದೆವು. ಆಚರಣೆಯಲ್ಲಿ ಉಂಟಾದ ಲೋಪದಿಂದ ಅತಿಥಿ ಹಸಿವಿನಿಂದ ಹಿಂತಿರುಗಿ ಹೊರಟು ಹೋದರೆ ಸಾಕ್ಷಾತ್ ಶ್ರೀಹರಿಯೇ ಹಿಂತಿರುಗಿ ಹೋದ ಹಾಗೆ. ನೀನು ಮಾಡಿರುವ ಈ ಕಾರ್ಯ ಬಹು ಕಲ್ಯಾಣಕರವಾಗಿದೆ ಎಂದು ಪ್ರಶಂಸೆಯನ್ನ ಮಾಡುತ್ತಾನೆ. ಮುಂದೆ ದತ್ತಸ್ವಾಮಿ ಕೊಟ್ಟಿರುವಂತಹ ವರದ ಫಲವಾಗಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯ ದಿನದಂದು, ಅಂದರೆ ಗೌರಿಪುತ್ರನಾದ ಸಾಕ್ಷಾತ್ ಗಣೇಶ್ವರ ಜನಿಸಿದ ಶುಭ ಮುಹೂರ್ತದಂದು ಬೆಳಿಗ್ಗೆ ಕಾಲಾತೀತನು ಮತ್ತು ಜನ್ಮರಹಿತನೂ ಆಗಿರ್ತಕ್ಕಂಥ ಭಗವಂತ ಜನ್ಮವನ್ನು ತಾಳುತ್ತಾನೆ. ದೈವಜ್ಞರು ಆ ಶಿಶುವಿನ ಜನ್ಮ ಜಾತಕವನ್ನು ನೋಡಿ ಗ್ರಹಸ್ಥಿತಿ ಲೆಕ್ಕವನ್ನು ಮಾಡಿ ಸಾಕ್ಷಾತ್ ಕಲ್ಪವೃಕ್ಷವೇ ಅವರ ಮನೆಯಲ್ಲಿ ಬೆಳಗುತ್ತದೆ ಎಂದು ಸಾಕ್ಷಾತ್ ದತ್ತಾತ್ರೇಯರೇ ಅವತಾರ ಮಾಡಿದ್ದರೆಂದು ಹೇಳುತ್ತಾರೆ. ರಾಜು ಶರ್ಮವಿಗೆ ಬಂದ ಅದೃಷ್ಟವನ್ನು ಹಿಂದೆ ಅತ್ರಿ ಮಹರ್ಷಿಗೆ ಪ್ರಾಪ್ತಿಯಾಗಿದ್ದಕ್ಕಂಥ ಮಹದ್ಭಾಗ್ಯದೊಡನೆ ಹೋಲಿಸುತ್ತಾರೆ.
ಆ ಮುದ್ದಾದ ಮಗುವಿನ ಪಾದಗಳಲ್ಲಿ ದಿವ್ಯ ಚಿಹ್ನೆಗಳಿದ್ದು ಶುಭ ಲಕ್ಷಣಗಳಿಂದಲೂ ಅಪ್ರತಿಮವಾದ ದಿವ್ಯ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದರಿಂದ ಆತನಿಗೆ ಶ್ರೀಪಾದ ಎಂದು ನಾಮಕರಣವನ್ನು ಮಾಡುತ್ತಾರೆ. ನಾಮಧಾರಕ ಅದು ಕಲಿಯುಗದಲ್ಲಿ ಶ್ರೀ dattatreya ಸ್ವಾಮಿಯ ಮೊದಲ ಅವತಾರವೆಂದು ಸಿದ್ಧಮುನಿ ಹೇಳುತ್ತಾರೆ. ಹೀಗೆ ಹುಟ್ಟಿದ sripadavallaba ರು ಎಲ್ಲರಿಗೂ ಆನಂದವನ್ನು ಕೊಡುತ್ತಾ ಮುದ್ದಿನ ಮೂಟೆಯಾಗಿ ಬೆಳೆಯುತ್ತಾರೆ. ನಂತರ 8 ವರ್ಷಗಳಾಗುತ್ತವೆ. ಆತನ ಮುದ್ದು ಮಾತುಗಳು, ಆಟ ಪಾಠಗಳು ತಾಯಿ ತಂದೆಯರೇ ಅಲ್ಲದೆ ಆ ಊರಿನ ಜನರೆಲ್ಲರೂ ಕೂಡ ಮನಸ್ಫೂರ್ತಿಯಾಗಿ ತೃಪ್ತಿಯಾಗುವಂತೆ ಅನುಭವಿಸುತ್ತಾರೆ. ಆತನ ಪಾದಸ್ಪರ್ಶದಿಂದ ಆ ಊರು, ಆತನ ಜನನ ಬಾಲ್ಯ ಜೀವನಗಳಿಂದ ಆ ಪವಿತ್ರ ಗೋದಾವರಿ ಪ್ರಾಂತ್ಯ ಎಷ್ಟು ಧನ್ಯವಾದವು ಹೇಳಲು ಸಾಧ್ಯವೇ ಎಂದು ಸಿದ್ಧಮುನಿಯವರು ಹೇಳುತ್ತಾರೆ. ನಂತರ 8ನೆಯ ವಯಸ್ಸಿನಲ್ಲಿ ಆತರ ತಂದೆ ತಾಯಿಯರು ಒಂದು ಶುಭ ಮುಹೂರ್ತದಲ್ಲಿ ಆತನಿಗೆ ಉಪನಯನವನ್ನು ಮಾಡುತ್ತಾರೆ. ಸಾಮಾನ್ಯವಾಗಿ ಆ ನಂತರ ವಟುವನ್ನು ತಕ್ಕನಾದ ಗುರುವಿನ ಬಳಿ ವಿದ್ಯಾಭ್ಯಾಸ ಮಾಡಲು ಕಳಿಸುತ್ತಾರೆ. ಆದರೆ ಈ ಬಾಲಸ್ವಾಮಿಯಾದ ಶ್ರೀಪಾದಸ್ವಾಮಿ ತನಗೆ ಉಪನಯನವಾದ ಮರುಕ್ಷಣವೇ ತನ್ನ ಶಿಷ್ಯರಿಗೆ ವೇದಪಾಠವನ್ನು ಹೇಳಿ ಹಿಂದೆ ಶ್ರೀ dattatreya ಸ್ವಾಮಿ ಸುಮತಿ ದೇವಿಗೆ ಕೊಟ್ಟ ಮಾತನ್ನು ಯಥಾರ್ಥವಾಗಿ ನಿರೂಪಣೆಯನ್ನು ಮಾಡುತ್ತಾರೆ. ಇದು ಆ ಭಗವಂತನಿಗಲ್ಲದೆ ಬೇರೆ ಯಾರಿಗಾದರೂ ಸಾಧ್ಯವೇ? ಹೀಗೆ sripadavallaba ರು 16 ವರ್ಷದ ಪ್ರಾಯದವರಾಗುತ್ತಾರೆ. ಅಷ್ಟರಲ್ಲಿ ರಾಜು ಶರ್ಮ ಮತ್ತು ಸುಮತಿಯು ತನ್ನ ಕುಮಾರನಿಗೆ ವಿವಾಹವನ್ನು ಮಾಡಬೇಕೆಂದು ಕನ್ಯಾನ್ವೇಷಣೆ ಮಾಡಲು ಮುಂದಾಗುತ್ತಾರೆ. ಇದನ್ನು ತಿಳಿದ sripadavallaba ರು ಒಂದು ದಿನ ತನ್ನ ತಂದೆಗೆ, ನೀವು ನನಗೆ ವಿವಾಹ ಮಾಡುವುದಕ್ಕೆ ತಕ್ಕನಾದ ಕನ್ಯೆಗೋಸ್ಕರ ಅನ್ವೇಷಣೆ ಮಾಡುವ ಅಗತ್ಯವಿಲ್ಲ. ತನಗೆ ಈಗಾಗಲೇ ಸರ್ವ ಶುಭ ಲಕ್ಷಣಗಳು ಇರುವಂತಹ ತನಗೆ ತಕ್ಕನಾದ ಕನ್ಯೆ ಸಿದ್ಧಳಾಗಿದ್ದಾಳೆ. ಆಕೆಯ ಹೆಸರು ಯೋಗಶ್ರೀ. ನಾನು ಆಕೆಯ ಕೈ ಹಿಡಿದು ಸನ್ಯಾಸತ್ವವನ್ನು ಸ್ವೀಕರಿಸುತ್ತೇನೆ. ನಾನು ಶ್ರೀವಲ್ಲಭನಾದ್ದರಿಂದ ನನಗೆ ಸಂತಾನವಿಲ್ಲದಿದ್ದರೂ ನಿತ್ಯ ಮುಕ್ತನೇ ಆಗಿದ್ದೇನೆ ಎಂದು ನಿಶ್ಚಯವಾಗಿ ಹೇಳುತ್ತಾರೆ. ತಂದೆಗೆ ಈ ಮಾತುಗಳು ಮನಸ್ಸಿಗೆ ನೋವುಂಟನ್ನು ಮಾಡುತ್ತವೆ. ಅವರ ಕಣ್ಣುಗಳಲ್ಲಿ ನೀರು ಸುರಿಸುತ್ತಾ ರಾಜಶರ್ಮ ಗದ್ಗದನಾಗಿ ಉಕ್ಕಿ ಬರುತ್ತಿರುವ ಪುತ್ರ ವ್ಯಾಮೋಹದಿಂದ ಕಣ್ಣೀರಿಡುತ್ತಾ ಹೀಗೆ ಹೇಳುತ್ತಾರೆ: ಹೇ ಮಗು, ನೀನು ಮಾತ್ರ ಸನ್ಯಾಸಿಯಾಗಿ ನಮ್ಮ ಜೊತೆಯಲ್ಲಿ ಇಲ್ಲದೆ ಹೋದರೆ ನಾವು ನೀರಿನಿಂದ ಹೊರಬಿದ್ದ ಮೀನುಗಳಂತೆ ಶೋಕದಿಂದ ಜರ್ಜರಿತರಾಗಿ ಸಾಯುತ್ತೇವೆ. ನೀನು ಸಾಕ್ಷಾತ್ ಪರಮೇಶ್ವರನೇ ಆದರೂ ನಮ್ಮ ಪುಣ್ಯದಿಂದ ನಮಗೆ ಮಗುವಾಗಿ ಜನಿಸಿದ್ದೀಯ. ಅಂತಹ ನೀನು ತಾಯಿ ತಂದೆಗಳಾದ ನಮ್ಮನ್ನ ಶೋಕ ಸಾಗರದಲ್ಲಿ ಮುಳುಗಿಸಿ ಹೊರಟು ಹೋಗುವುದು ಉಚಿತವೇ? ಭಗವಂತನು ಧರ್ಮಗೋಪ್ತನೂ ಧರ್ಮರಕ್ಷಕನೂ ಆದ ನೀನು ಪುತ್ರ ಧರ್ಮವನ್ನು ನಿರ್ವಹಿಸದಿದ್ದರೆ ಹೇಗೆ ಎಂದು ಕೇಳುತ್ತಾರೆ. ಹಾಗೆ ರಾಜಶರ್ಮ sripadavallaba ರ ಮುಂಚಿತವಾಗಿ ಹುಟ್ಟಿದ್ದ ತನ್ನ ಎರಡು ಮಕ್ಕಳಾದ ಕುಂಟ ಮತ್ತು ಕುರುಡರನ್ನ ಸಮೀಪಕ್ಕೆ ಕರೆದು, ಮಗು, ನಿನ್ನನ್ನು ಸ್ಮರಿಸುವುದರಿಂದಲೇ ಸಂಸಾರ ಬಂಧ ನಾಶವಾಗುತ್ತದೆ. ಆದರೆ ಅಂಗಹೀನರಾದ ನಿನ್ನ ಈ ಸಹೋದರರನ್ನು ನೋಡಿದಾಗ ಮಾತ್ರ ನಮಗೆ ಮತ್ತೆ ಈ ಸಂಸಾರ ಬಂಧಗಳು ನೆಪವಾಗುತ್ತವೆ. ಇವರೊಡನೆ ನಮ್ಮ ಗತಿಯೇನು ಎಂದು ದುಃಖಿಸಿದ.
ಅದಕ್ಕೆ ಸುಮತಿದೇವಿ ಕೂಡ ತೋಡಿಕೊಂಡು ಬರುತ್ತಿದ್ದ ದುಃಖವನ್ನು ಅಣಗಿಸಿಕೊಳ್ಳುತ್ತಾ ಶ್ರೀಪಾದರ ಸಮಾಧಾನಕ್ಕೋಸ್ಕರ ಬಹಳ ಆರ್ಥಳಾಗಿ ಎದುರು ನೋಡುತ್ತಿರುತ್ತಾಳೆ. ಅವರ ದುಃಖ ಅರ್ಥ ಮಾಡಿಕೊಂಡ sripadavallaba ರು ತನ್ನ ಅಣ್ಣಂದಿರಿಬ್ಬರನ್ನ ಕರೆದು ತನ್ನ ಅಮೃತ ಹಸ್ತದಿಂದ ಸ್ಪರ್ಶನೆ ಮಾಡುತ್ತಾರೆ. ಸಂಜೀವಿನಿ ಸ್ಪರ್ಶದಿಂದ ಸತ್ತವರಿಗೆ ಪ್ರಾಣ ಬಂದ ಹಾಗೆ ಸ್ವಾಮಿಯ ಹಸ್ತ ಸ್ಪರ್ಶದಿಂದ ತಕ್ಷಣವೇ ಅವರಿಬ್ಬರಿಗೂ ಪಾದ ಮತ್ತು ನೇತ್ರಗಳು ಬಂದು ಸುಂದರ ಸುಕುಮಾರರಾದ ರೂಪಗಳಿಂದ ಪ್ರಕಾಶಿಸುತ್ತಾರೆ. ಆ ಅದ್ಭುತ ಸನ್ನಿವೇಶವನ್ನು ಕಣ್ಣೆದುರು ನೋಡುತ್ತಿದ್ದ sripadavallaba ರು ಕೇವಲ ತಮ್ಮ ಪುತ್ರನೇ ಎನ್ನುವ ಭ್ರಾಂತಿಯನ್ನು ದೂರ ಮಾಡಿ ಆತನಿಗೆ ಕ್ಷಮೆಯನ್ನು ಬೇಡಿ, ಹೇ ಪ್ರಭು, ನಿನ್ನ ಮಾಯೆಯಿಂದ ನೀನು ನನ್ನ ಪುತ್ರನೆಂದು ಭ್ರಮೆಪಟ್ಟೆ. ನಿನಗೆ ಹಾಲು ಕೊಟ್ಟು ಬೆಳೆಸಿದ್ದರಿಂದ ನೀನು ಸರ್ವಲೋಕಗಳನ್ನು ಪಾಲಿಸುವ ಜಗನ್ಮಾತೆಗೆ ಪ್ರಭುವೆಂದು ಮರೆತೆ. ಅನಂತಕೋಟಿ ಬ್ರಹ್ಮಾಂಡಗಳು ನಿನ್ನಲ್ಲೇ ಅಡಗಿವೆ. ನನ್ನ ಭ್ರಾಂತಿಯನ್ನು ನಾಶ ಮಾಡು ಎಂದು ಪ್ರಾರ್ಥನೆಯನ್ನು ಮಾಡುತ್ತಾಳೆ. ಆಗ ಆ ಸುಂದರ ಮೂರ್ತಿ ತನ್ನ ತಾಯಿಗೆ ಯಥಾರ್ಥ ರೂಪವನ್ನು ಮತ್ತೊಮ್ಮೆ ದರ್ಶನವನ್ನು ಕೊಡುತ್ತಾರೆ. ಕೋಟಿ ಸೂರ್ಯರ ಕಾಂತಿಯಿಂದ ಕೋಟಿ ಚಂದ್ರರ ತಂಪುಗೂಡಿದಂತೆ ನೋಡುವವರ ದೇಹದಲ್ಲಿನ ಪ್ರತಿ ಅಣುವನ್ನು ಅಮೃತದಂತೆ ಮುಳುಗಿಸುವಂತೆ ಆ ದರ್ಶನವಾಗುತ್ತದೆ. ಆಗ ಆ ಸ್ವಾಮಿ, ಅಮ್ಮ, ನೀನೀಗ ನೋಡಿದ ರೂಪವನ್ನು ನಿರಂತರವಾಗಿ ಧ್ಯಾನಿಸುತ್ತಿರು. ಬೇಗನೆ ನೀನು ಅಜ್ಞಾನಾಂಧಕಾರವನ್ನು ದಾಟಿ ನನ್ನ ಸಾಯುಜ್ಯವನ್ನು ಪಡೆಯುತ್ತೀಯ. ಈ ನಿನ್ನ ಇಬ್ಬರು ಮಕ್ಕಳು 100 ವರ್ಷ ಸುಖವಾಗಿ ಜೀವಿಸಿ ನಿನ್ನನ್ನು ಭಕ್ತಿಯಿಂದ ಸೇವಿಸುತ್ತಾರೆ. ಇವರಿಗೆ ವಿದ್ಯೆ, ಸಂಪತ್ತು, ಮಕ್ಕಳು, ಮೊಮ್ಮಕ್ಕಳು ಎಲ್ಲವೂ ಸಮೃದ್ಧಿಯಾಗಿ ಬರುತ್ತವೆ. ಇವರು ಕೂಡ ಲೋಕವಂದ್ಯರಾಗುತ್ತಾರೆ ಎಂದು ಹೇಳಿದರು. ಮತ್ತೆ sripadavallaba ರು ಆ ತನ್ನ ಸೋದರರಿಬ್ಬರನ್ನ ಕರೆದು, ನೀವು ತಂದೆ ತಾಯಿಯರನ್ನ ಪ್ರತ್ಯಕ್ಷ ದೈವವೆಂದು ಭಾವಿಸಿ ಸೇವೆ ಮಾಡಿ, ನಾನು ಸನ್ಯಾಸಿಯಾಗಬೇಕು ಎಂದು ಹೇಳಿ ತನ್ನ ತಾಯಿ ತಂದೆಗಳಿಗೆ 3 ಸಲ ಪ್ರದಕ್ಷಿಣೆಯನ್ನು ಮಾಡಿ ಅವರ ಅನುಜ್ಞೆಯನ್ನು ಪಡೆದು ತಕ್ಷಣವೇ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಪಾದಾಚಾರಿಯಾಗಿ ದ್ವಾರಕ, ಕಾಶಿ, ವೃಂದಾವನ ಮುಂತಾದ ಕ್ಷೇತ್ರಗಳನ್ನು ದರ್ಶನ ಮಾಡುತ್ತಾ ಬದರಿಗೆ ಹೋಗಿ ಅಲ್ಲಿಂದ ಗೋಕರ್ಣ ಕ್ಷೇತ್ರಕ್ಕೆ ಬರುತ್ತಾರೆ. ಅಲ್ಲಿ ಮಹಾಬಲೇಶ್ವರನ ಲಿಂಗರೂಪದಲ್ಲಿ ದರ್ಶನ ಮಾಡುತ್ತಾ ಅಲ್ಲಿ ಕೆಲಕಾಲ ವಾಸ ಮಾಡುತ್ತಾರೆ. ಆ ಕ್ಷೇತ್ರ ಸಜ್ಜನರಿಗೆ ಆಶ್ರಯ. ಆದ್ದರಿಂದಲೇ ಆ ಕ್ಷೇತ್ರವನ್ನು ಮತ್ತು ಸಜ್ಜನರನ್ನು ಉದ್ಧಾರ ಮಾಡುವುದಕ್ಕೆ sripadavallaba ರು ಅಲ್ಲಿಗೆ ಬಂದರು ಎಂದು ಸಿದ್ಧಮುನಿ ಹೇಳುತ್ತಾರೆ. ಇಲ್ಲಿಗೆ ನಾಮಧಾರಕ ಮತ್ತು ಸಿದ್ಧಮುನಿಯ ಸಂವಾದದ ಗುರುಚರಿತ್ರೆಯ ಅಧ್ಯಾಯ 5 ಮುಕ್ತಾಯವಾಗುತ್ತದೆ. ಶ್ರೀ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.